ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ janadhvani Kannada news channel. ನಾನು ನಿಮ್ಮ ಹನುಮಂತ ಐವಳೆ. ವಿಶೇಷವಾಗಿ ಇವತ್ತು ಯೋಗ ಅಂದರೆ ನಮ್ಮ ಭಾರತೀಯ ಸಂಪ್ರದಾಯದಂತೆ ತುಂಬಾ ಮನುಷ್ಯನನ್ನು ಸ್ವಾಸ್ಥ್ಯವಾಗಿ ಆರೋಗ್ಯಯುತವಾಗಿ ಇರಲಿಕ್ಕೆ ತುಂಬಾ ಸಹಾಯಕರವಾಗಿರ್ತಕ್ಕಂಥ ಒಂದು ಮಾಧ್ಯಮ ಅಂತ ಹೇಳ್ಬೋದು. ಈ ಯೋಗ ಮನುಷ್ಯನ ದೇಹದೊಡನೆ ಕಾರ್ಯನಿರ್ವಹಿಸುವುದು ಮಾತ್ರವಲ್ಲದೆ ಈ ದೇಹದೊಂದಿಗೆ ಆತ್ಮ ಹಾಗೂ ಮನಸ್ಸನ್ನು ಬೆಸೀತಕ್ಕಂಥ ಒಂದು ಕೆಲಸ ಮಾಡುತ್ತೆ. ಜೀವನದ ಅಂತಿಮ ಗುರಿಯಾಗಿರತಕ್ಕಂಥ ಆತ್ಮ ಸಾಕ್ಷಾತ್ಕಾರಕ್ಕೆ ಈ ಒಂದು ಯೋಗ ಸಹಾಯಕವಾಗುತ್ತೆ. ಈ ಯೋಗದ ಕುರಿತು ಯಾಕೆ ಇಷ್ಟೆಲ್ಲ ಮಾತಾಡ್ತಾ ಇದ್ದೀನಿ ಅಂತ ಅನಿಸ್ತಾ ಇದ್ದೇನಾ? ನಮ್ಮ ಜನಧ್ವನಿ ಕನ್ನಡ ವಾಹಿನಿಯಲ್ಲಿ ನಮ್ಮ ವೀಕ್ಷಕರಿಗಾಗಿ ಇನ್ನು ಮುಂದೆ ಸುಮಾರು ಒಂದು ತಿಂಗಳ ಕಾಲ ಯೋಗದ ಕುರಿತು ಮಾಹಿತಿಯನ್ನು ನೀಡ್ತಾ ಇದೆ ನಮ್ಮ janadhvani Kannada news channel. ಮೊದಲಾಗಿರ್ತಕ್ಕಂಥ ಪ್ರಕಾಶ್ ಪೀಠಕ್ ಅವರ ನೇತೃತ್ವದಲ್ಲಿ ಒಬ್ಬ ಗುರುಗಳ ಮಾರ್ಗದರ್ಶನದೊಂದಿಗೆ ಯೋಗದ ಕುರಿತು ನಿಮಗೆ ಮಾಹಿತಿ ನೀಡ್ತೇವೆ. ಆ ಕುರಿತು ಒಂದು ವರದಿ ನಿಮ್ಮ ಮುಂದೆ ನೋಡಿ.
ಮತ್ತೆ ದೀರ್ಘವಾಗಿ ಉಸಿರನ್ನ ತಗೊಳ್ತೇವೆ.
असतो मा
ಸದ್ಗಮಯ.
ತಮಸೋ ಮಾ
ತಮಸೋ ಮಾ
ಜ್ಯೋತಿರ್ಗಮಯ.
ಜ್ಯೋತಿರ್ಗಮಯ.
ಮೃತ್ಯೋರ್ಮಾ
ಮೃತ್ಯೋರ್ಮಾ
ಅಮೃತಂಗಮಯ.
ಅಮೃತಂಗಮಯ.
ಓಂ. ಯೋಗೇನ ಚಿತ್ತಸ್ಯ.
ಯೋಗೇನ ಚಿತ್ತಸ್ಯ.
ಪದೇನ ವಾಚಾ.
ಪದೇನ ವಾಚಾ.
ಮಲಸ್ಯ ಚ.
ಮಲಂ ಶರೀರಸ್ಯ ಚ.
ವೈದ್ಯಕೇನ.
ವೈದ್ಯಕೇನ.
ಯೋಪಾಕರೋತ್ತಂ.
ಯೋಪಾಕರೋತ್ತಂ.
ಮುನೀನಾಂ.
ಪ್ರವರಂ ಮುನೀನಾಂ.
ಪತಂಜಲಿಂ.
ಪತಂಜಲಿಂ.
ಪ್ರಾಂಜಲಿ.
ಪ್ರಾಂಜಲಿಂ.
ಪ್ರಾಣತೋಸ್ಮಿ.
ಪ್ರಾಣತೋಸ್ಮಿ.
ಓಂ ಶಾಂತಿ ಶಾಂತಿ ಶಾಂತಿ.
ಓಂ ಶಾಂತಿ ಶಾಂತಿ ಶಾಂತಿ.
Take your hands back. ಎರಡು ಕೈಗಳನ್ನು ಹಿಂದೆ ಕಟ್ಕೊಳ್ತೀವಿ. ಮುಂದೆ ಬಾಗಿ ಉಸಿರನ್ನು ಬಿಡ್ತಾ ಮುಂದೆ ಬಾಗ್ತೀರಿ.
ನಿಮಗೆ ತುಂಬ ಹೃದಯದ ಸ್ವಾಗತ. ವೀಕ್ಷಕರೇ, ಜೀವನದಲ್ಲಿ ಏನನ್ನಾದ್ರೂ ಸಾಧನೆ ಮಾಡ್ಬೇಕಂತಂದ್ರೆ ಸಾಧನೆಗೆ ಮೊದಲು ಮನಸ್ಸು ಬೇಕು, ಸಾಧಿಸುವ ಒಂದು ಛಲ ಬೇಕು. ಹಾಗಾದ್ರೆ ಸಾಧನೆಗೆ ಸಹಕಾರಿಯಾಗುವಂಥದ್ದು ಗುಣಗಳು ಬೇಕು. ಹಾಗೆ ನಮಗೆ ಸಾಧನೆಗೆ ಮೊದಲು ನಮ್ಮ ಜೀವನದಲ್ಲಿ ದೇಹ ಮತ್ತು ಮನಸ್ಸು ಎರಡೂ ಕೂಡ ಏಕಕಾಲದಲ್ಲಿ ಜಾಗೃತವಾಗಬೇಕು. ಹಾಗಾದ್ರೆ ಆ ಒಂದು ಮನಸ್ಸು ಮತ್ತು ದೇಹವನ್ನ ಸದೃಢವಾಗಿ ಕ್ರಿಯಾಶೀಲತೆಯಿಂದ ಇಡುವಂತ ಒಂದು ಕೆಲಸ ಮಾಡೋದು ಅದು ಯೋಗದಿಂದ ಮಾತ್ರ ಸಾಧ್ಯ ಅಂತ. ಹಾಗಾದ್ರೆ ಇವತ್ತು ಮುಧೋಳ ನಗರದಲ್ಲಿ ಮೊಟ್ಟ ಮೊದಲ ಬಾರಿಗೆ, ಅದರಲ್ಲೂ ಕೂಡ ಇಡೀ ಬಾಗಲಕೋಟೆ ಜಿಲ್ಲೆಯಲ್ಲಿ ಯೋಗ ತರಬೇತಿಯಲ್ಲಿ ರ್ಯಾಂಕ್ ಅನ್ನ ಪಡೆದುಕೊಂಡು, ಇಡೀ ಮಂಗಳೂರು ವಿಶ್ವವಿದ್ಯಾಲಯದಲ್ಲಿ ಸ್ನಾತಕೋತ್ತರ ಪದವಿಯನ್ನ ಪಡೆದುಕೊಂಡು, ಡಿಪ್ಲೊಮಾ ಪದವಿಯನ್ನ ಪಡೆದುಕೊಂಡು ಪ್ರಪ್ರಥಮ ಬಾರಿಗೆ ಮುಧೋಳದಲ್ಲಿ ನೀವು ನೋಡ್ತಾ ಇದ್ರೆ ಯೋಗಾಂಜನೇಯ ಓಂ ಗುರು ಆಧ್ಯಾತ್ಮ ಕೇಂದ್ರವನ್ನ ನಮ್ಮ ಮುಧೋಳ ನಗರದಲ್ಲಿ ಮೊಟ್ಟ ಮೊದಲ ಬಾರಿಗೆ ಪ್ರಾರಂಭ ಮಾಡಲಾಗಿದೆ. ಹಾಗಾದ್ರೆ ಆ ಒಂದು ಮಹಾ ಏನ್ ಹೇಳಿ ಇಷ್ಟಪಡ್ತೇನೆ ಸರ್?
ಖಂಡಿತ. ಅಂತಾರಾಷ್ಟ್ರೀಯ ಒಂದು 10ನೇ ಅಂತಾರಾಷ್ಟ್ರೀಯ ಯೋಗ ದಿನದ ಈ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ಶುಭಾಶಯಗಳನ್ನು ರನ್ನ ನಾಡಿನ ಎಲ್ಲ ಜನತೆಗೂ ನಾನು ತಿಳಿಸಲಿಕ್ಕೆ ಇಷ್ಟಪಡ್ತೇನೆ. ಹಾಗೆ ಇಡೀ ಕರ್ನಾಟಕದ ಜನತೆಗೂ ಹಾಗೂ ಭಾರತದ ಪರಂಪರೆಯನ್ನು ಹೆಮ್ಮೆಯ ಮೂಲಕ ನಮ್ಮ ಯೋಗ ಇವತ್ತು ಇಡೀ ಜಗತ್ತಿನಾದ್ಯಂತ ಪರಿಚಯಗೊಂಡಿದ್ದು, ಈ ಸಂದರ್ಭದಲ್ಲಿ ನಾವೆಲ್ಲರೂ ಹೆಮ್ಮೆಯಿಂದಾನೇ ಹೇಳ್ಕೋಬೇಕು. ಅಂತಾರಾಷ್ಟ್ರೀಯ ಯೋಗ ದಿನವನ್ನು ಬಹಳ ನಾವೆಲ್ಲರೂ ಎಲ್ಲರೂ ಪೂರ್ವ ಸಿದ್ಧತೆಯಲ್ಲಿ ಅದನ್ನು ಬಹಳ ಅದ್ಧೂರಿಯಾಗಿ ಈ ಬಾರಿ ಆಚರಣೆ ಮಾಡಬೇಕು ಅನ್ನೋ ಉದ್ದೇಶದಿಂದ ನಾನು ಮುಧೋಳದಲ್ಲಿ ಮೊದಲ ಬಾರಿಗೆ ಒಂದು ನಮ್ಮದೇ ಆಗಿರ್ತಕ್ಕಂಥ ಒಂದು ಯೋಗ ಸಂಸ್ಥೆಯನ್ನು ಇವತ್ತು ಆರಂಭಿಸಲಿಕ್ಕೆ ಇವತ್ತು ಕಾರಣ ಆಗಿದೆ.
ಯೋಗಾಭ್ಯಾಸವನ್ನು ಮಾಡುವಂತಹ ಒಂದು ಅವಕಾಶವನ್ನು ಕೂಡ ನಮ್ಮ ಯೋಗಾಂಜನೇಯ ಓಂ ಗುರು ಆಧ್ಯಾತ್ಮ ಕೇಂದ್ರದಿಂದ ನಿಮಗೆ ಅವಕಾಶವನ್ನು ಕಲ್ಪಿಸಿಕೊಡಲಾಗ್ತದೆ. ಹಾಗಾದ್ರೆ ಇವತ್ತಿನ ಈ ಸಾಧನೆಯನ್ನ ಸಾಧಕರಾಗಿರ್ತಕ್ಕಂಥ ನಮ್ಮ ಗುರುಗಳಾಗಿರ್ತಕ್ಕಂಥ ಶ್ರೀಯುತ ಆನಂದ್ ಬಂದಿನ ಗುರುಗಳನ್ನ ನಾನು ನಮ್ಮ ವಾಹಿನಿಗೆ ತುಂಬ ಹೃದಯದ ಸ್ವಾಗತ ಕೊಡ್ತಾ ಇದ್ದೇನೆ. ಸರ್ ನಮಸ್ತೆ.